ನಮಸ್ಕಾರ, ಸಂಯುಕ್ತ ಕರ್ನಾಟಕ ನ್ಯೂಸ್ ಅಟ್ 7ಗೆ ಸ್ವಾಗತ. ನಾನು ನಿಮ್ಮ ಬಸವರಾಜಗೌಡ ಪಾಟೀಲ್. ಕಾಂಗ್ರೆಸ್ ಕುಮ್ಮಕ್ಕಿನಿಂದಲೇ ಮತಾಂಧ ಶಕ್ತಿಗಳು ದುಂಡಾವರ್ತನೆ ತೋರುತ್ತಿವೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಮತಾಂಧ ಶಕ್ತಿಗಳು ದೊಡ್ಡ ಮಟ್ಟದಲ್ಲಿ ತಲೆ ಎತ್ತುತ್ತಿವೆ. ಮೈಸೂರಿನ ಉದಯಗಿರಿಯಲ್ಲಿ ನಡೆದ ಘಟನೆ ಪೂರ್ವ ನಿಯೋಜಿತ ಎಂಬುದರಲ್ಲಿ ಅನುಮಾನವೇ ಇಲ್ಲ. ಘಟನೆಯ ಸಂಬಂಧ ಸಂಪೂರ್ಣ ತನಿಖೆಯಾಗಬೇಕು, ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆಯಾಗಬೇಕು ಎಂದು ಆಗ್ರಹಿಸಿದರು.
ಎಷ್ಟು ಧೈರ್ಯ ನೋಡ್ರಿ, ವಿಡಿಯೋದೊಳಗೆ ಇದ್ದವ್ರನ್ನ ನೋಡಿ ಅರೆಸ್ಟ್ ಮಾಡ್ತಾ ಇದ್ದಾರೆ, ಆದ್ರೆ ಅಮಾಯಕರನ್ನ ಅರೆಸ್ಟ್ ಮಾಡ್ತಾ ಇದ್ದಾರೆ ಅಂತೇಳಿ ಕಾಂಗ್ರೆಸ್ ವಕ್ತಾರರು ಮಾತಾಡ್ತಾರೆ. ಕಾಂಗ್ರೆಸ್ನವರು ತಪ್ಪು ಮಾಡಿದ್ರೆ ಕಾನೂನಿದೆ ದೇಶದಾಗ, ಅದ್ರ ಪ್ರಕಾರ ಕೋರ್ಟ್ನ ಕೇಸ್ ಹಾಕಲಿ, ಕೋರ್ಟ್ ಶಿಕ್ಷೆ ಕೊಡ್ತದೆ. ಕಾನೂನು ಕೈಗೆ ತೆಗೆದುಕೊಳ್ಳೋದು, ಅರೆಸ್ಟ್ ಮಾಡಿದ್ರೆ ಕಾಂಗ್ರೆಸ್ನವರು ಅವ್ರು ವಕಾಲತ್ತು ವಹಿಸೋದು, ಕಾಂಗ್ರೆಸ್ನವರೇ ಮಾಡ್ತಾರೆ. ಆದರೆ ಇವರು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಗಲಭೆ, ದೊಂಬಿ ಆ FIRದಲ್ಲಿ ಮತ್ತು ಅವರು ಪ್ರಾಥಮಿಕ ವರದಿಯಲ್ಲಿ ಸಲ್ಲಿಸಿರುವಂಥದ್ದು ಅನೇಕ ಪೊಲೀಸರ ಹೆಣಗಳು ಬೀಳ್ತಿತ್ತು. ಹೆಂಗೆ ಹುಬ್ಬಳ್ಳಿಯಲ್ಲಿ ಆಗಿತ್ತು, ಹಳೆ ಹುಬ್ಬಳ್ಳಿಯಲ್ಲಿ, ಅದೇ ರೀತಿ ಇದು ಕೂಡ ಆಗಿದೆ ಅನ್ನುವಂಥ ಮಾತನ್ನು ಅದರಲ್ಲಿ ಉಲ್ಲೇಖ ಆಗಿದೆ ಅನ್ನುವಂಥ ಅಂಶ. ಆದರೆ ಕಾಂಗ್ರೆಸ್ ಪಾರ್ಟಿ ಇದನ್ನು ತುಷ್ಟೀಕರಣಕ್ಕೆ ಉಪಯೋಗ ಮಾಡ್ತಾ ಇರುವಂಥದ್ದು ಅತ್ಯಂತ ದುರ್ದೈವದ ಸಂಗತಿ ಅನ್ನುವಂಥದ್ದನ್ನು ನಾನು ಹೇಳ್ತೀನಿ ಮತ್ತು ಇದನ್ನು ತೀವ್ರವಾಗಿ ಖಂಡಿಸ್ತೇನೆ.
ರಾಜ್ಯ ಸರ್ಕಾರ ವಿವಿಗಳನ್ನು ಮುಚ್ಚುವ ಹೊಸ ಭಾಗ್ಯ ಕೊಡುತ್ತಿದೆ ಎಂದು ವಿಧಾನಸಭೆ ವಿರೋಧ ಪಕ್ಷ ನಾಯಕ ಆರ್ ಅಶೋಕ್ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ಮಾರಿಕಣ್ಣು ಹೋರಿ ಮೇಲೆ ಅನ್ನುವಂತೆ ಸಿದ್ದರಾಮಯ್ಯ ಅವರ ಕಣ್ಣುಗಳು ವಿವಿ ಮೇಲೆ ಬಿದ್ದಿವೆ. 9 ವಿವಿಗಳನ್ನು ಮುಚ್ಚಲು ಹೊರಟಿರುವ ಸರ್ಕಾರದ ನಿರ್ಧಾರವನ್ನು ಬಿಜೆಪಿ ಬಲವಾಗಿ ವಿರೋಧಿಸುತ್ತದೆ. ವಿವಿ ಮುಚ್ಚುತ್ತೇವೆ ಎನ್ನುವವರು ವೈನ್ ಸ್ಟೋರ್, ಬಾರ್ಗಳನ್ನು ಮುಚ್ಚಿ ನೋಡೋಣ ಎಂದು ಪ್ರಶ್ನಿಸಿದ್ದಾರೆ.
ವಿಶ್ವವಿದ್ಯಾನಿಲಯಗಳನ್ನು, ಕರ್ನಾಟಕದಲ್ಲಿ ಇರುವಂಥ ವಿಶ್ವವಿದ್ಯಾನಿಲಯಗಳನ್ನ ಮುಚ್ಚುವ ಭಾಗ್ಯವನ್ನು ಸಿದ್ದರಾಮಯ್ಯನವರು ಕರುಣಿಸ್ತಾ ಇದ್ದಾರೆ. ಮುಚ್ಚುವ ಭಾಗ್ಯ, ಈ ಭಾಗ್ಯಗಳನ್ನು ಹೇಳ್ತಾ ಇದ್ದಾರಲ್ಲ, ಈಗ ಮುಚ್ಚುವ ಭಾಗ್ಯ 342 ಕೋಟಿ ಬೇಕಷ್ಟೇ ಅವ್ರಿಗೆ. ಈ 9-10 ಯೂನಿವರ್ಸಿಟಿಗಳ ಬೇಕಾಗಿರೋದು 342 ಕೋಟಿ ಕೊಡೋಕ್ಕೂ ಯೋಗ್ಯತೆ ಇಲ್ಲದೆ ನೀವು 4 ಲಕ್ಷ ಕೋಟಿ ಬಡ್ಜೆಟನ್ನು ಯಾವ ಪುರುಷಾರ್ಥಕ್ಕೋಸ್ಕರ ಮಂಡಿಸ್ತೀರಾ ನೀವು? ಇಷ್ಟು ಪ್ರಶ್ನೆಗಳು ನಮ್ಮ ಮುಂದೆ ಇದೆ. ಇಷ್ಟು ಪ್ರಶ್ನೆಗಳನ್ನು ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಕೇಳ್ತಾ ಇದ್ದೀರಿ. ಏನೇನೋ ಮುಚ್ಚಾಕಿದ್ರಿ, ಬಾರ್ಗಳು ಮುಚ್ಚಿರಿ, ಮುಚ್ಚಿರಿ ಬಾರ್ಗಳನ್ನ. ಈಗ ಹೇಳಿದಲ್ಲ ವಿಶ್ವವಿದ್ಯಾಲಯಗಳನ್ನು ಮುಚ್ತೀನಿ ಅಂತ, 10 ವಿಶ್ವವಿದ್ಯಾಲಯಗಳನ್ನು ಹಿಂಗೆ ಸಿದ್ದರಾಮಯ್ಯ ಸ್ಟೈಲಲ್ಲಿ ಹೇಳೋದು, 10 ವಿಶ್ವವಿದ್ಯಾಲಯಗಳನ್ನ ಮುಚ್ಚಾಕ್ತೀನಿ ಅಂತ ಹೇಳ್ರಿ. 3000 ಬಾರ್ಗಳನ್ನು ಮುಚ್ಚಾಕ್ತೀನಿ ಅಂತೇಳಿ ಹೇಳ್ರಿ. 3000 ವೈನ್ ಸ್ಟೋರ್ಗಳನ್ನು ಮುಚ್ಚಾಕ್ತೀನಿ ಅಂತ ಹೇಳ್ರಿ, ಹೇಳ್ರಿ ನೋಡೋಣ. ಹಾಂ, ಎಂಥ ಪುಣ್ಯಾತ್ಮಪ್ಪ ನೀನು. ವೈನ್ ಸ್ಟೋರ್ ಮುಚ್ಚಲ್ಲಂತೆ, ಬಾರ್ ಮುಚ್ಚಲ್ಲಂತೆ. ಈ ಸರಿ ವೈನ್ ಸ್ಟೋರ್ಗಳನ್ನು ಇನ್ನೊಂದು 300-400 ಕೊಡ್ತೀರಿ, ಬಾರ್ಗಳನ್ನು ಇನ್ನೊಂದು 300-400 ಕೊಡ್ತೀರಿ, ವಿಶ್ವವಿದ್ಯಾಲಯಗಳನ್ನು ಮಾತ್ರ ಮುಚ್ಚಾಕ್ತೀರಿ.
ಮಹದಾಯಿ ನದಿ ನೀರಿನ ವಿಷಯದಲ್ಲಿ ಪಕ್ಷಭೇದ ಮರೆತು ಒಟ್ಟಾಗಿ ಕೆಲಸ ಮಾಡುವ ಅಗತ್ಯವಿದೆ ಎಂದು ಜೆಡಿಎಸ್ ವರಿಷ್ಠ ನಾಯಕ ಎಚ್.ಡಿ. ದೇವೇಗೌಡ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿ, ಕಳಸಾ ಬಂಡೂರಿಯಿಂದ 3.5 ಟಿಎಂಸಿ ನೀರು ಬಿಡುಗಡೆಗೆ ಗೋವಾ ಆಕ್ಷೇಪ ವ್ಯಕ್ತಪಡಿಸುತ್ತಿದೆ. ಹೀಗಿರುವಾಗ ನ್ಯಾಯಾಲಯದಲ್ಲಿ ಪ್ರಬಲ ವಾದ ಮಂಡಿಸಬೇಕಾಗಿದೆ ಎಂದು ತಿಳಿಸಿದರು.
TMC ನೀರು ನಮಗೆ ಕೊಡಬೇಕು ಅನ್ನೋದರ ಬಗ್ಗೆ ನಾನು ಎಲ್ಲರನ್ನೂ ಕೂರಿಸಿ ಮೀಟಿಂಗ್ ಮಾಡ್ತೀನಿ ಅಂತೇಳಿ ನಾನು ಈಗ ಹೇಳಿದೆ ನಿಮಗೆ. ಈಗೇನು 25 TMC ನೀರಿದೆಯಲ್ಲ, ಈ ನೀರನ್ನ ಔಟ್ ಆಫ್ ಈ ಕೃಷ್ಣ ಗೋದಾವರಿ ಕಾವೇರಿ ಈ ನೀರು 140 ಚಿಲ್ಲರೆ ಏನೋ ಇದೆಯಲ್ಲ, ಇದರಲ್ಲಿ 25 TMC ನೀರು ತೆಗೆದುಕೊಳ್ಳೋದಕ್ಕೆ ನಾನು ಸಿದ್ದರಾಮಯ್ಯನವ್ರ ಜೊತೆ ಮಾತಾಡೋದಕ್ಕೆ ಯಾವ ಆತಂಕ ಇಲ್ಲ. ಅವ್ರ ಜೊತೆನೂ ಮಾತಾಡ್ತೀನಿ, ಕಾಂಗ್ರೆಸ್ಸಿನ ನೀರಾವರಿ ಮಂತ್ರಿಯ ಮಾತಾಡೋಕ್ಕೆ ನನಗೇನಿಲ್ಲ, ಕಾಂಗ್ರೆಸ್ MPಗಳ ಜೊತೆ ಮಾತಾಡೋಕ್ಕೂ ತೊಂದರೆ ಇಲ್ಲ.
ಮಹದಾಯಿ ಕಾಮಗಾರಿಗೆ ಕೇಂದ್ರ ವನ್ಯಜೀವಿ ಮಂಡಳಿ ಇನ್ನೆರಡು ತಿಂಗಳಲ್ಲಿ ಅನುಮತಿ ನೀಡುವ ನಿರೀಕ್ಷೆ ಇದೆ ಎಂದು ಶಾಸಕ ಎನ್ಎಚ್ ಕೋನರೆಡ್ಡಿ ಹೇಳಿದರು. ಹುಬ್ಬಳ್ಳಿಯಲ್ಲಿ ಮಾತನಾಡಿ, ಈ ವರ್ಷದಲ್ಲಿಯೇ ಕಾಮಗಾರಿ ಆರಂಭಿಸುವ ಗುರಿ ಹೊಂದಲಾಗಿದೆ. ಈ ಕುರಿತು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರಿಗೆ ಮನವಿ ಮಾಡಲಾಗಿದೆ. ಅನುಮತಿ ನೀಡದೆ ಹೋದಲ್ಲಿ ನರೇಂದ್ರ ಗೋವಾ ವಿದ್ಯುತ್ ಲೈನ್ ಮಾಡಲು ಪುನರ್ ಪರಿಶೀಲನೆ ಮಾಡಬೇಕಾಗುತ್ತದೆ ಎಂದು ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಈಗಾಗಲೇ ಕೇಂದ್ರಕ್ಕೆ ಪತ್ರ ಬರೆದಿದ್ದಾರೆ ಎಂದರು.
ಮಹದಾಯಿ ಕಳಸಾ ಬಂಡೂರಿ ಯೋಜನೆಯನ್ನು ಜಾರಿ ಮಾಡಬೇಕು ಅಂತ ಹೇಳಿ ಮಹದಾಯಿ ನ್ಯಾಯಾಧಿಕರಣ ತೀರ್ಪು ಕೊಟ್ಟ ನಂತರ ಕೇಂದ್ರ ಸರ್ಕಾರ ಅಧಿಸೂಚನೆ ಹೊರಡಿಸಿದೆ. DPRಗೆ ಅನುಮತಿ ಸಿಕ್ಕಾಗಿದೆ. ರಾಜ್ಯ ಸರ್ಕಾರ ತನ್ನ ಕರ್ತವ್ಯವನ್ನು ಮಾಡಿ ಟೆಂಡರ್ ಕರೆದು ಗುತ್ತಿಗೆದಾರರಿಗೆ ವರ್ಕ್ ಆರ್ಡರ್ ಕೂಡ ನೀಡಲಾಗಿದೆ. ಈಗ ಓನ್ಲಿ ಒಂದು ವನ್ಯಜೀವಿ ಮಂಡಳಿ ಸಭೆಯಲ್ಲಿ 2 ಬಾರಿ ಮುಂದೂಡೈತಿ. ಅದಕ್ಕೆ ನಮ್ಮ ಕೇಂದ್ರ ಸಚಿವರಂತ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬರಿಗೆ ಮನವಿ ಮಾಡಿವಿ, ಇಮಿಡಿಯೇಟ್ ಆಗಿ ಕೊಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ರಿ ಅಂತೇಳಿ. ಆದ್ರೂ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯನವರು, DK Shivakumar ಸಾಹೇಬರು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದ್ರು. ಏನ್ ಪತ್ರ ಬರೆದ್ರು? ನೀವು ಅಕಸ್ಮಾತ್ ಬೇಗನೆ ಕೊಡದೇ ಇದ್ರೆ ಇವತ್ತೇನೋ ನರೇಂದ್ರ ಮೂಲಕ ಹೋಗತಕ್ಕಂಥ ಗೋವಾ ತಮ್ನಾರ್ ಯೋಜನೆ ಏನಿದೆ ಅದನ್ನ ನಾವು ಮರುಪರಿಶೀಲನೆ ಮಾಡ್ಬೇಕಾಕತಿ, ನಾವು ಕೊಟ್ಟಂತ NOC ಬಗ್ಗೆ ವಿಚಾರ ಮಾಡ್ಬೇಕಾಕತಿ ಅಂದಾಗ ಕೇಂದ್ರ ಸರ್ಕಾರ ವೆರಿ ಸೀರಿಯಸ್ ಇದೆ. ನನ್ನ ಇದ್ರ ಪ್ರಕಾರ ಇದೇ ತಿಂಗಳ ತಪ್ಪಿದ್ರೆ ನೆಕ್ಸ್ಟ್ ಮಂತ್ ಒಳಗಡೆ ಆ ಸಭೆಯಲ್ಲಿ ಅನುಮತಿ ಕೊಡ್ತಾರೆ ಅನ್ನುವಂಥದ್ದು ಈಗಾಗಲೇ ಅಧಿಕಾರಿಗಳ ಮೂಲಕ ತಿಳ್ಕೊಂಡಿನಿ. 100% ಪರ್ಮಿಷನ್ ಕೊಟ್ಟೈತಿ, ರಾಜ್ಯ ಸರ್ಕಾರ ಟೆಂಡರ್ ಕರ್ತೈತಿ, ಕಾಮಗಾರಿ ಸ್ಟಾರ್ಟ್ ಆಗ್ಬೋದು ಅಂತ ನನ್ನ ವಿಚಾರ.
1985ರಲ್ಲಿ ಖರೀದಿಸಿದ್ದ 45 ಎಕರೆ ಜಮೀನು ಕುರಿತಂತೆ ಸಿದ್ದರಾಮಯ್ಯ ಸರ್ಕಾರ 5 ಅಧಿಕಾರಿಗಳನ್ನೊಳಗೊಂಡ SIT ರಚನೆ ಮಾಡಿ ತನಿಖೆ ನಡೆಸುವಂತೆ ಹೇಳಿದೆ ಎಂದು HD Kumaraswamy ಹೇಳಿದ್ದಾರೆ. ಹಾಸನದಲ್ಲಿ ಮಾತನಾಡಿ, ತನಿಖೆಗೆ ತನ್ನದೇನೂ ಅಭ್ಯಂತರವಿಲ್ಲ, ಆದರೆ SIT ಅಧಿಕಾರಿಗಳು ತನಗೆ ನೋಟಿಸ್ ನೀಡದೆ ಜಮೀನು ಪ್ರವೇಶ ಮಾಡುತ್ತಿದ್ದಾರೆ. ಸರ್ಕಾರ ಯಾವ ತನಿಖೆಯನ್ನಾದರೂ ಮಾಡಿಸಲಿ ಎಂದರು.
1983, 84, 85 ನಾನು ಚಿತ್ರರಂಗದಲ್ಲಿ ಹಂಚಿಕೆದಾರನಿದ್ದಾಗ 45 ಎಕರೆ ಭೂಮಿ ಖರೀದಿ ಮಾಡಿದೆ. 1985 ಅದಿಂತದ್ದು ನನ್ನ ಭೂಮಿ. ನಾನೇನೋ 200 ಎಕರೆನೋ 300 ಎಕರೆನೋ ಅದೆಷ್ಟೋ ಎಕರೆ ಲಪಟಾಯಿಸ್ಬಿಟ್ಟಿದ್ದೀವಿ ಅಂತೇಳಿ ಇವತ್ತು SIT ರಚನೆ 5 ಜನ, ಒಬ್ಬ ರೀಜನಲ್ ಕಮಿಷನರು, ಒಬ್ಬ DLR ಯಾರೋ ಇನ್ನೊಬ್ಬ DDLR, 5 ಜನ SIT committee. ನೆನ್ನೆ ನನ್ನ ತೋಟಕ್ಕೆ ಹೋಗ್ಬೇಕು ಅಂತಾರೆ, ನನಗೆ ಬಂದ ಇನ್ಫಾರ್ಮೇಷನ್ನು. ಒಂದು ಸರ್ವೆ ಮಾಡಬೇಕಾದ್ರೆ ಒಂದು ನೋಟಿಸ್ ಕೊಡಬೇಕಲ್ಲ, ಅದೇನೋ ಕೋರ್ಟಲ್ಲೇನೋ ಪ್ರತಿನಿತ್ಯ ನಡೀತಾ ಇದೆ. ಕುಮಾರಸ್ವಾಮಿ ಸಂಬಂಧಿಕರು ಅಂತ ಅಲ್ಲಿ ಕೋರ್ಟಲ್ಲಿ ರಿಯಾಕ್ಷನ್ ಇದೆ. ನಾನು ಅವ್ರ ರಿಯಾಕ್ಷನ್ ಬಗ್ಗೆ ಚರ್ಚೆ ಮಾಡಲ್ಲ. ದಾಖಲಾತಿಗಳು ಯಾರು ನೋಡಿದ್ದೀರಿ? 85ರಿಂದ ನಡೀತಾ ಇದೆ ಇದು. ಕಷ್ಟಪಟ್ಟು ಸಂಪಾದನೆ ಮಾಡಿ ಖರೀದಿ ಮಾಡಿರೋ ಭೂಮಿ, ಇಲ್ಲ ಅಲ್ಲೇನು ರೆಸಾರ್ಟ್ ಮಾಡಿಲ್ಲ, ತೆಂಗಿನ ಗಿಡ ಅಡಿಕೆ ಗಿಡ ಹಾಕಿದ್ದೀನಿ. 40 ವರ್ಷದಿಂದ ನನ್ನ ಸುಪರ್ದಿಲಿದೆ. ಇವತ್ತು ವಿರೋಧ ಪಕ್ಷಗಳನ್ನು ಬಗ್ಗಬಡಿತೀವಿ ಅಂತ ಎದುರಿಸ್ಲಿಕ್ಕಾಗತ್ತಾ ನನ್ನನ್ನು? ಸರ್ಕಾರ ಕೇಳ್ತೀನಿ. ನಿನ್ನೆ ಅದು ಎಂಥದ್ದು ಪೊಲೀಸ್ ಫೋರ್ಸು ಎಲ್ಲರನ್ನೂ ತಗೊಂಡು ಹೋಗಬೇಕು ಅಂತ ನಿರ್ಧಾರ ಮಾಡಿ ನಾನು ಕೇಳಿದೆ, ಅಲ್ಲಪ್ಪ ಇಂಟರ್ನ್ಯಾಷನಲ್ ಸರ್ವೇಯರ್ನ ಯಾರಾದರೂ ಕರೆಸ್ಕೊಂಬಿಡಿ.
ಮೆಟ್ರೋ ಪ್ರಯಾಣದ ಟಿಕೆಟ್ ದರ ಏರಿಕೆಗೆ ರಾಜ್ಯ ಸರ್ಕಾರವೇ ಹೊಣೆ ಎಂದು ಕೇಂದ್ರ ರೈಲ್ವೆ ಖಾತೆಯ ಸಚಿವ ಅಶ್ವಿನಿ ವೈಷ್ಣವ್ ಹೇಳಿದ್ದಾರೆ. ಬಿಜೆಪಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮೆಟ್ರೋ ಯೋಜನೆ ರಾಜ್ಯ ಸರ್ಕಾರದ ವ್ಯಾಪ್ತಿಗೆ ಬರುತ್ತದೆ. ಟಿಕೆಟ್ ದರ ಏರಿಕೆ ಸಮಿತಿ ಇರುವುದು ದೆಹಲಿಯಲ್ಲಿ ಅಲ್ಲ. ಮೆಟ್ರೋ ಸಂಬಂಧ ಎಲ್ಲ ಜವಾಬ್ದಾರಿಗಳು ಆಯಾ ರಾಜ್ಯಕ್ಕೆ ಬರಲಿವೆ ಎಂದರು. ಆಟೋಗೆ ಕಾರ್ ಟಚ್ ಆದ ಕಾರಣಕ್ಕೆ ಆಟೋ ಚಾಲಕ ಗೋವಾದ ಮಾಜಿ ಶಾಸಕರ ಮೇಲೆ ಹಲ್ಲೆ ನಡೆಸಿದ್ದು, ಪರಿಣಾಮ ಗೋವಾದ ಪೋಂಡಾ ಕ್ಷೇತ್ರದ ಶಾಸಕ ಲಾವೋ ಮಾಮಲ್ದಾರ್ ಮೃತಪಟ್ಟಿರುವ ಘಟನೆ ಬೆಳಗಾವಿಯಲ್ಲಿ ನಡೆದಿದೆ. ಆಟೋ ಚಾಲಕ ಜಗಳವಾಡಿ ಅವರ ಮೇಲೆ ಹಲ್ಲೆ ಮಾಡಿದ್ದಾನೆ. ಸ್ಥಳೀಯರು ಹಾಗೂ ಲಾಡ್ಜ್ ಸಿಬ್ಬಂದಿ ಜಗಳ ಬಿಡಿಸಿದ್ದಾರೆ. ಹಲ್ಲೆಗೊಳಗಾದ ಮಾಜಿ ಶಾಸಕರು ಲಾಡ್ಜ್ಗೆ ಹೋಗುವಾಗ ಮೆಟ್ಟಲು ಏರಲು ಆಗದೆ ಕುಸಿದು ಬಿದ್ದು ಮೃತಪಟ್ಟಿದ್ದಾರೆ. ಈ ಘಟನೆ ಕುರಿತು ಡಿಸಿಪಿ ರೋಹನ್ ಜಗದೀಶ್ ಮಾತನಾಡಿ, ಆರೋಪಿಯನ್ನು ವಶಕ್ಕೆ ಪಡೆದಿದ್ದೇವೆ, ತನಿಖೆ ಮುಂದುವರಿಸಿದ್ದೇವೆ ಎಂದಿದ್ದಾರೆ.
Today between 1 and 1:30 in our Khadebazar Road, there was an altercation with respect to an accident between one Mr. Lavu Mamledar, age 68, who is known to be the ex-MLA of Ponda from the state of Goa. Owing to this altercation between both the parties, the accused party has slapped the ex-MLA on his cheek, post which he has started to climb the stairs of his lodge, which is Srinivas Lodge, and in the reception area he has collapsed. After he has collapsed, he has been shifted to our civil hospital. And over here, a lot of tests have been done on him and the ECG was conducted. And post which, seeing the results of the same, he was declared dead. An MLC has been generated in the same incident, and we have taken a case in Market Police Station. And the accused has been secured. Further investigation is on and we are taking all the details of the
ಇನ್ನಷ್ಟು ಬರವಣಿಗೆಗಳು, ವಿಶೇಷ ಲೇಖನಗಳು ನಿಮಗಾಗಿ ಕಾಯ್ತಾ ಇರ್ತವೆ, ಓದ್ತಿರಲ್ವಾ?